ಹಾಗೆ ಪೊಲಿಟಿಷಿಯನ್ ಸ್ಟೈಲಲ್ಲಿ ನೀವು ಭಾಷಣ ಮಾಡಿ ಎಕ್ಕ ಸಿನಿಮಾಗೆ ಬನ್ನಿ ಅಂತ ಜನರನ್ನ ಕೇಳಬಹುದಾ?
ಫ್ರೀ ಟಿಕೆಟ್ಸ್ ಅಂದ್ಬಿಟ್ಟು ಬೇರೆ ಏನಾದ್ರು ಅನೌನ್ಸ್ ಮಾಡಿ.
ಓಕೆನಾ? ಹಂಗೆ ಯಾರು ಮಾಡ್ಬೋದಾ?
ಓಕೆ, ನಾನು ಪೊಲಿಟಿಷಿಯನ್ ಅಲ್ಲ ಇವಾಗ.
ಹ್ಮ್.
ನಮಸ್ಕಾರ.
ತೊಳ್ಳ.
ಹ್ಮ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಮತ ಬಾಂಧವರೇ, ಇಲ್ಲಿ ಕುಳಿತಿರತಕ್ಕಂತಹ
ಹೌದು ಹುಲಿಯಾ.
ನಮ್ಮ ಗಣ್ಯರಿಗೆ ಹಾಗೂ ಕೀರ್ತಿ ಅವ್ರಿಗೆ,
ಗಣ್ಯರೇ,
ಅವ್ರ ಗಣ್ಯರಲ್ವಾ?
ಸಿನಿಮಾಗ್ ಬಂದ್ರೆ ನಮ್ಮ ಸಿನಿಮಾದಲ್ಲಿ ಏನು ಫೈಟ್ ಭಾಗ್ಯ ಇದೆ, ಒಳ್ಳೆ ಡೈರೆಕ್ಷನ್ ಭಾಗ್ಯ ಇದೆ, ಇನ್ನೊಂದು ಅಲ್ಲ ಭಾಗ್ಯಗಳು,
ಭಾಗ್ಯ ಇದಾರ,
ಹಾ.
ಅಡ್ವಾಂಟೇಜಸ್ ಅಲ್ಲ.
ಹ್ಮ್.
ಆಮೇಲೆ ನಮ್ಮ ಸಿನಿಮಾದಲ್ಲಿ ಇನ್ನ ದೊಡ್ಡ ಕಲಾವಿದರ ಭಾಗ್ಯ ಅಂದ್ರೆ ಇಬ್ಬಿಬ್ರು ಹೀರೋಯಿನ್ ಭಾಗ್ಯ ಇದೆ, ಮತ್ತೆ ಡೈಲಾಗ್ಸ್ ಭಾಗ್ಯ ಬಹಳ ಚೆನ್ನಾಗಿದೆ.
ಕಲಾವಿದರ ಭಾಗ್ಯ ಇದೆ.
ನೀವು ನಮ್ಮ ಪಕ್ಷಕ್ಕೆ ವೋಟ್ ಹಾಕಿದ್ದಲ್ಲಿ, ಥಿಯೇಟರ್ಗೆ ಬಂದು ವೋಟ್ ಹಾಕಿದ್ದಲ್ಲಿ ಈ ಎಲ್ಲಾ ಭಾಗ್ಯಗಳನ್ನ ಡಬಲ್ ಡಬಲ್ ಭಾಗ್ಯ ಮಾಡ್ತೀವಿ ನೆಕ್ಸ್ಟ್ ಚುನಾವಣೆಯಲ್ಲಿ ಅಂತ ಹೇಳ್ತಾ ನನ್ನ ಒಂದು ಭಾಷಣನ ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ವಿಜುವಲ್ಗಳೆಲ್ಲ ಸಾಕು ಸಾಕು, ಪರ ಎಲ್ಲ ಸಾಕು, ಅಷ್ಟೇ. ಮತ ಚಲಾಯಿಸಿ ದಯವಿಟ್ಟು ನಮ್ಮನ್ನ ಗೆಲ್ಸಿ ಅಂತ ನಾನು ಈ ಒಂದೆರಡು ಮಾತುಗಳ ಮೂಲಕ ಕೇಳ್ಕೊಂಡು ಭಾಷಣ ಮುಗಿಸ್ತಾ ಇದ್ದೀನಿ. ಈ ವಿರೋಧ ಪಕ್ಷದವ್ರದ್ದು ಪೈರಸಿ ಕೈವಾಡ ಇದ್ದೇ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡಿ. ಥಿಯೇಟರ್ಗೆ ಬಂದು ನಿಮ್ಮ ಮತ ಚಲಾಯಿಸಿ. ಒರಿಜಿನಲ್ ಪ್ರಿಂಟ್ ನೋಡೋ ಸುಖ ಇನ್ಯಾವ್ದ್ರಲ್ಲೂ ಸಿಗಲ್ಲ. ಥಿಯೇಟರ್ಗೆ ಬಂದು ಮತ ಚಲಾಯಿಸಿ. ಧನ್ಯವಾದಗಳು.
ವಾಹ್.
ದಯವಿಟ್ಟು ಎಲ್ರು ವೋಟ್ ಹಾಕಿ. ವೋಟ್ ಹಾಕ್ಬೇಕಲ್ಲ ಜನ, ಎಷ್ಟು ಉದ್ದ ಮಾತಾಡಲ್ವ ಎಲ್ರು.